ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅರ್ಥಪೂರ್ಣ ಶ್ಲಾಘನೀಯ ರಾಜ್ಯೋತ್ಸವ, ದಿನೇಶ್ ಗುಂಡೂರಾವ್ ಶ್ಲಾಘನೆ. ಈ ಒಂದು ವಿಶೇಷ ವರದಿ ನಿಮ್ಮ ಗಮನಕ್ಕೆ. ನವೆಂಬರ್ ಮಾಹೆಯೊಳಗೆ ಕನ್ನಡ ರಾಜ್ಯೋತ್ಸವ ಸಮಾರಂಭಗಳು ಎಲ್ಲೆಡೆ ನಡೆಯುತ್ತೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ಬಾರಿಯೂ ಕನ್ನಡ ರಾಜ್ಯೋತ್ಸವವನ್ನು ವಿಶೇಷ ವಿಶಿಷ್ಟ ರೀತಿಯಲ್ಲಿ ಆಚರಿಸಿಕೊಂಡು ಬಂದಿದೆ. ಕಳೆದ ವರ್ಷ ಏಳು ದಿನಗಳ ಕಾಲ ನಾಟಕೋತ್ಸವ, ಅದರ ಹಿಂದಿನ ವರ್ಷ ಏಳು ದಿನಗಳ ಕಾಲ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು, ಜನಪದ ಗೀತೆಗಳು, ಹರಿಕತೆಗಳು, ಈ ರೀತಿಯಾಗಿ ಮರೆತು ಹೋಗಿರುವಂತಹ, ಮರೆತು ಹೋಗುತ್ತಿದೆ ಎನ್ನಬಹುದಾದಂಥ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕವಾಗಿ ವಿಶೇಷ ರೀತಿಯೊಳಗೆ ರಾಜ್ಯೋತ್ಸವವನ್ನು ಸಾಹಿತ್ಯ ಪರಿಷತ್ತು ಆಚರಿಸಿತ್ತು. ಈ ಬಾರಿ ಕೂಡ ಒಂದು ದಿನದ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಕೆಂಗೇರಿ ಉಪನಗರದ ಗುರುರಾಜ ಸಭಾಭವನದಲ್ಲಿ ನಡೆದಂತಹ ಸಮಾರಂಭದೊಳಗೆ ಬೆಳಗ್ಗೆ ಆರಂಭದ ಕಾರ್ಯಕ್ರಮವನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಹಲವರು ಕುಳಿತು ವೀಕ್ಷಿಸಿ ಆನಂದವನ್ನು ಪಟ್ಟರು. ಕೆಂಗೇರಿ ಉಪನಗರದ ಎಸ್ ಜಿ ಆರ್ ಪಬ್ಲಿಕ್ ಶಾಲೆಯ ಮಕ್ಕಳು ವಿಶೇಷ ವಿಶಿಷ್ಟ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಗ್ರಾಮೀಣ ಆಟಗಳು ಅಂತ ನಾವೇನು ಹೇಳ್ತಿದ್ವಿ, ಅದು ಮರೆತು ಹೋಗ್ತಾ ಇದೆ ಎನ್ನುವಂಥದ್ದು, ಆ ಗ್ರಾಮೀಣ ಆಟಗಳ ಪರಿಚಯವನ್ನು ಮಡಿಗೆ ಮೊದಲಿಗೆ ಮಾಡಿಕೊಟ್ಟಂಥದ್ದು. ಚಿನ್ನಿದಾಂಡು, ಗೋಲಿ ಆಟ, ಹಾಗೆಯೇ ಅಳಿಗುಳಿ ಮನೆ ಆಟ, ಈ ರೀತಿಯಲ್ಲಿ ಮರೆತು ಹೋಗುತ್ತಿದೆ ಅಥವಾ ಮರೆತು ಹೋಗಿದೆ ಎನ್ನಬಹುದಾದಂತಹ ಗ್ರಾಮೀಣ ಆಟಗಳನ್ನು ನೆನಪನ್ನು ಮಾಡಿಕೊಟ್ರು. ಅದನ್ನು ಎಲ್ಲರೂ ಆನಂದದಿಂದ ವೀಕ್ಷಿಸಿದರು. ರಾಜ್ಯೋತ್ಸವವನ್ನು ಸಮಾರಂಭ ಆರಂಭವಾದದ್ದು ಈ ಗ್ರಾಮೀಣ ಕ್ರೀಡಾಕೂಟಗಳ ಪರಿಚಯದ ಮೂಲಕವಾಗಿ. ಎಸ್ ಜಿ ಆರ್ ಶಾಲೆಯ ಪ್ರಾಂಶುಪಾಲರಿರ್ತಕ್ಕಂಥ ವನಮಾಲವರು ಹಾಗೂ ಅಲ್ಲಿರ್ತಕ್ಕಂಥ ಅಧ್ಯಾಪಕರು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದರು. ಅದಾದ ಮೇಲೆ ಇನ್ನೊಂದು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ನೆರವೇರಿದಂಥದ್ದು. ಶ್ರೀ ಧರ್ಮಸ್ಥಳ ಮಂಜುನಾಥ ಆಯುರ್ವೇದ ಆಸ್ಪತ್ರೆಯವರಿಂದ ಉಚಿತ ಆಯುರ್ವೇದ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಜನರು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದರು. ಅದರ ಆರಂಭಿಕವಾಗಿ ಪಂಚಕರ್ಮ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಪ್ರತಿಭಾ ಜಿ ಭಟ್ರವರು ಆಯುರ್ವೇದ ಕುರಿತಂತೆ ಹಾಗೆಯೇ ಆಯುರ್ವೇದದಿಂದ ಆಗಬಹುದಾದಂಥ ಅನುಕೂಲ ಕುರಿತಂತೆ ಆರಂಭಿಕವಾಗಿ ಮಾತನಾಡಿದರು.
ತಪಾಸಣೆ ಮಾಡಿಸ್ಕೊಳ್ಳಿ. ನಮ್ಮಲ್ಲಿ ಆಯುರ್ವೇದದಲ್ಲಿ ಎಲ್ಲ ವಿಭಾಗದಲ್ಲೂ ಚಿಕಿತ್ಸೆ ಇದೆ. ಕಣ್ಣು, ಕಿವಿ, ಮೂಗು, ಗಂಟಲು, ನಿಮ್ಮ ಬಿ ಪಿ, ಶುಗರ್ ಎಲ್ಲದಕ್ಕೂ. ಆಯುರ್ವೇದ ಅಂತಂದ್ರೆ ಯಾವುದೋ ಒಂದು ಮೂಲೆಯಲ್ಲಿ ಕೊಡುವಂತಹ ಒಂದು ನಾಟಿ ವೈದ್ಯ ಪದ್ಧತಿ ಅಲ್ಲ, ಇದು ಒಂದು ವೈಜ್ಞಾನಿಕವಾದ ಒಂದು ಆರೋಗ್ಯ ಮತ್ತು ವೈದ್ಯ ಪದ್ಧತಿ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ಇದು ವೈಜ್ಞಾನದ ವಿಜ್ಞಾನದ ಬುನಾದಿ ಮೇಲೆ ನಿಂತಂಥದ್ದು. ಯಾರೋ ರಸ್ತೆ ಬದಿಯಲ್ಲಿ ಬೋರ್ಡ್ ಹಾಕೊಂಡು ಜಡಿಬೂಟಿ ವೈದ್ಯ ಅಲ್ಲ ಇದು. ಯಾರೋ ಒಬ್ರು ಪೌಡ್ರು ಕೊಡ್ತಾರೆ ಅಂತ ಅಂದ್ರೆ ಅದು ಆಯುರ್ವೇದ ಅಲ್ಲ. ನಮ್ಮಲ್ಲಿ ಆಯುರ್ವೇದ ಚಿಕಿತ್ಸೆಗೆ ಭದ್ರ ಬುನಾದಿ ಇದೆ, ಇದು ಸಚಿವರಿಗೂ ಗೊತ್ತಿದೆ. ಹಾಗಾಗಿ ಇದನ್ನ ನಾವು ಎಲ್ಲರೂ ಇಲ್ಲಿ ಮೂರು ರೂಮ್ನ ನಾವು ಅರೇಂಜ್ ಮಾಡಿದ್ದೇವೆ, ಬೇಕಾದಂಥ ಮೆಡಿಸಿನ್ಸ್ನ ತಂದಿದ್ದೇವೆ. ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅದಕ್ಕೆ ಸೂಕ್ತ ರೀತಿಯಲ್ಲಿ ನಾವು ಚಿಕಿತ್ಸೆಯನ್ನ ಕೊಡ್ತೇವೆ. ಹಾಗೂ ನಿಮಗೆ ಇನ್ನೂ ಮುಂದಿನ ಯಾವ್ದಾದ್ರು ಚಿಕಿತ್ಸೆ ಬರುವ ಬೇಕಾಗಿದ್ದಲ್ಲಿ Dharmasthala Manjunatheshwara Institute of Ayurveda and Hospital ಮುನ್ನೂರೈವತ್ತು ಹಾಸಿಗೆಗಳ ಸುಸಜ್ಜಿತವಾದ ಆಸ್ಪತ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ತೆರೆದಿರುತ್ತೆ. ತಜ್ಞ ವೈದ್ಯರುಗಳು ರಬ ಇರ್ತಾರೆ, ಅಲ್ಲಿ ಬಂದು ತಾವು ಚಿಕಿತ್ಸೆಯನ್ನ ಪಡ್ಕೊಳ್ಬೋದು.
ಅದಾದ ಮೇಲೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿ, ಈ ಗ್ರಾಮೀಣ ಕ್ರೀಡಾಕೂಟವನ್ನು ನೋಡಿದಾಗ ನನಗೆ ಅತ್ಯಂತ ಸಂತಸವಾಗಿರ್ತಕ್ಕಂಥದ್ದು, ಹಳೆಯ ನೆನಪುಗಳು ಬಂದಿರತಕ್ಕಂಥದ್ದು. ಆದರೆ ದೈನಂದಿನ ಬದುಕಿನೊಳಗೆ ಡಿಜಿಟಲ್ ಟೆಕ್ನಾಲಜಿ ಎಲ್ಲ ಕಡೆ ಆವರಿಸಿ ಬಿಟ್ಟಿದೆ. ಅದರಿಂದ ಎಷ್ಟು ಉಪಯೋಗವೋ ಅಷ್ಟೇ ದುರುಪಯೋಗವಾಗುತ್ತಿದೆಯಾ ಎನ್ನುವಂತಹ ಒಂದಷ್ಟು ಅನುಮಾನಗಳು ನಮ್ಮನ್ನು ಕಾಡ್ತಾ ಇದೆ. ಈ ಬಗ್ಗೆ ಸರ್ಕಾರಗಳು ಕೂಡ ನಿಗಾ ವಹಿಸಬೇಕಾಗಿದೆ ಅನ್ನುವಂಥ ಮಾತುಗಳನ್ನು ಆಡಿದ್ರು. ಸಹಜವಾಗಿ ಕನ್ನಡ ಭಾಷೆಗೆ ಮಾನ್ಯತೆ ಕೊಡಬೇಕು, ಕನ್ನಡ ಉಳಿಸಬೇಕು, ಎಲ್ಲವೂ ಸರಿ. ವ್ಯಾವಹಾರಿಕ ದೃಷ್ಟಿಯಿಂದ ಆಂಗ್ಲ ಭಾಷೆ, ಇಂಗ್ಲೀಷು ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿರತಕ್ಕಂಥ ಕಾರ್ಯಕ್ರಮ ಅತ್ಯಂತ ಸಂತಸ ತಂದಿದೆ, ಶ್ಲಾಘನೀಯವಾದದ್ದು. ರಾಜ್ಯೋತ್ಸವ ಅಂತಂದರೆ ಬೆಳಗ್ಗೆ ಧ್ವಜಾರೋಹಣವನ್ನು ಮಾಡಿ ಒಂದೆರಡು ಡಿ ಜೆಗಳನ್ನು ಹಾಕಿಕೊಂಡು ಕುಣಿದು ಕುಪ್ಪಳಿಸಿ ಅಬ್ಬರ ಮಾಡಿಬಿಡ್ತಾರೆ. ನಿಜಕ್ಕೂ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಸಮಾರಂಭ ಅತ್ಯಂತ ಅರ್ಥಪೂರ್ಣವಾಗಿದೆ ಅಂತ ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು.
ರಾಜ್ಯೋತ್ಸವ ಸಮಾರಂಭಗಳು ಬಹುತೇಕ ಹೇಗೆ ಆಗತ್ತೆ ಅಂತ ಹೇಳಿದ್ರೆ, ಅನೇಕ ಕಡೆ ಒಂದು ವಾದ್ಯಗೋಷ್ಠಿಯನ್ನು ಇಟ್ಟು ಹಾಡುಗಳನ್ನು ಆಡಿಸಿ ಧ್ವಜ ಧ್ವ- ಧ್ವ- ಧ್ವಜಾರೋಹಣವನ್ನು ಮಾಡಿ ಅಲ್ಲಿಗೆ ಮುಕ್ತಾಯ ಮಾಡುವಂಥದ್ದು. ಆದರೆ ಇವತ್ತು ಇಲ್ಲಿ ಯಶವಂತಪುರದಲ್ಲಿ ಹಲವಾರು ಕೆಲವು ವಿಷಯಗಳ ಬಗ್ಗೆ ನಮ್ಮ ಯುವಕರಿಗೆ, ನಮ್ಮ ಮಕ್ಕಳಿಗೆ ಗೊತ್ತಾಗಲಿ ಅಂತ ಹೇಳಿ ಸ್ವಲ್ಪ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದಕ್ಕೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಸ್ಕೊಂಡಿದ್ದಾರೆ. ನಾನು ಏನು ಆ ಪುಟ್ಟ ಮಕ್ಕಳು ಏನೋ ಒಂದು ಪ್ರದರ್ಶನ ಮಾಡಿದ್ರು, ಯಾವ ರೀತಿಯಾಗಿ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಈ ಹೊಸ ಟೆಕ್ನಾಲಜಿ ಎಲ್ಲ ಬಂದ್ಮೇಲೆ, ಡಿಜಿಟಲ್ ಟೆಕ್ನಾಲಜಿ ಎಲ್ಲ ಬಂದ್ಮೇಲೆ ಯಾವ ರೀತಿಯಾಗಿ ಅದು ನಮ್ಮ ಜೀವನದ ಮೇಲೆ ಬ ಒಂದು ಪ್ರಭಾವ ಬೀರ್ತಾ ಇದೆ ಅಂತ ತೋರಿಸುವಂಥದ್ದು ಬಹಳ ಚೆನ್ನಾಗಿ ತೋರಿಸಿದ್ರು. ಹಿಂದಿನ ಒಂದು ಏನು ಮಕ್ಕಳು ಅವಾಗ ಈ ಮೊಬೈಲು ಮತ್ತು ಡಿಜಿಟಲ್ ಟೆಕ್ನಾಲಜಿ ಇರಲಿಲ್ಲ. ಅವಾಗ ಸಮಯವನ್ನ ಹೇಗೆ ಅವರು ಉಪಯೋಗಿಸ್ಕೊಳ್ತಾ ಇದ್ರು ಅಂತ ಹೇಳಿದ್ರೆ, ಆಟಗಳು ಆಡುವ ಮುಖಾಂತರ ಒಂದು ರೀತಿ ಪರಸ್ಪರ ಒಂದು ಜೊತೆಯಲ್ಲಿ ಸೇರಿ ಒಂದು ಆನಂದವನ್ನು ಪಡ್ ಪಡ್ಕೊಳ್ತಕ್ಕಂಥದ್ದು, ಮತ್ತು ಅದ್ರ ಜೊತೆಯಲ್ಲಿ ದೈಹಿಕ ಚಟುವಟಿಕೆ ಕೂಡ ಇರ್ತದೆ, ಮತ್ತೆ ಒಂದು ರೀತಿ ಮಾನಸಿಕವಾದಂಥ ಒಂದು ಅದಕ್ಕೆ ಒಂದು ಚಟುವಟಿಕೆ ಕೂಡ ಇರುವಂಥದ್ದಕ್ಕೆ ಅವಕಾಶ ಆಗ್ತಾ ಇದೆ. ಅಂದ್ರೆ ಒಂದು ಸಮಗ್ರವಾದಂಥ ಬೆಳವಣಿಗೆಗೆ ಗೊತ್ತಿಲ್ಲದೇನೆ ಆಗುವಂಥದ್ದು ಅದು. ಅದು ಯಾರು ಕೂಡ ಪೂ ಪೂರ್ವಯೋಜಿತವಾಗಿ ಈ ತರ ಆಗ್ಬೇಕು ಅಂತಲ್ಲ, ಅದು ಸಹಜವಾಗಿ ಅದ್ರ ಪಾಡ್ಗೆ ಅದು ಆಗು ಆಗುವಂಥದ್ದು. ಇವತ್ತು ಈ ಡಿಜಿಟಲ್ ಟೆಕ್ನಾಲಜಿಯಲ್ಲೇ ಬಂದ್ಮೇಲೆ ಖಂಡಿತ ಅದರ ಪ್ರಯೋಜನ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಇವತ್ತು ಸೋಷಿಯಲ್ ಮೀಡಿಯಾ ಮತ್ತು ಇದೆಲ್ಲ ಹೊಸ ಹೊಸ ತಂತ್ರಜ್ಞಾನಗಳೆಲ್ಲ ಬಂದ್ಮೇಲೆ ಖಂಡಿತ ನಮಗೆ ಮಾಹಿತಿ ಬಹಳ ಸುಲಭವಾಗಿ ಸಿಗ್ತದೆ. ಇವಾಗ ಏನ್ ಬೇಕಾದ್ರೂ ಕೂಡ ತಿಳ್ಕೊಬೋದು ನಾವು, ಏನ್ ಗೊತ್ತಿಲ್ಲದೆ ಇದ್ರೂ ಕೂಡ ಗೂಗಲ್ಗೆ ಹೋದ್ರೆ ಸಾಕು, ಏನ್ ಬೇಕು ಗೊತ್ತಾಗ್ತದೆ. ಮತ್ತು ಏನು ಈಗ ಇನ್ನೊಂದು ಏನು chat G P G P T A I ಎಲ್ಲ ಏನು ಬಂದಿದೆ, ನಾವೇನು ಕೂಡ ಓದೋದು ಬೇಕಾಗಿಲ್ಲ, ತಿಳ್ಕೊಳ್ಳೋದು ಬೇಕಾಗಿಲ್ಲ. ಅದೇ ಕೇಳಿದ್ರೆ ಅದು ಉತ್ತರ ಕೊಡ್ತದೆ, ಅದನ್ನೇ ಬರೆದ್ರೆ ಮುಗಿದೋಯ್ತು. ಸೊ.
ಕಾರ್ಯಕ್ರಮ ಒಳಗೆ doctor Pratibha G Bhat, doctor Srinivas S ಕಾಯ ಚಿಕಿತ್ಸೆಯ ಪ್ರಾಧ್ಯಾಪಕರು, ಶಾಲಕ್ಯತಂತ್ರ ಸಹಾಯಕ ಪ್ರಾಧ್ಯಾಪಕರಾಗಿದ್ದ ಡಾಕ್ಟರ್ ಚಂದನ್ ಪಿ ರವರು ಪಾಲ್ಗೊಂಡಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಎಚ್ ಎಸ್ sudhindra kumar ಸ್ವಾಗತವನ್ನು ಮಾಡಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಕಾರ್ಯಕ್ರಮದ ಚಿಂತನೆಗಳು ಏನಿದೆ, ನಾವು ಯಾಕೆ ಯೋಚನೆ ಮಾಡ್ತಿದ್ದೇವೆ ಎನ್ನುವಂಥದ್ದನ್ನು ಕೂಡ ಹೇಳಿದರು. ಕರ್ನಾಟಕ ರಾಜ್ಯೋತ್ಸವ ಏಕೆ ಆಚರಿಸ್ತಾ ಇದ್ದೇವೆ ಎನ್ನುವಂಥದ್ದನ್ನು ಕೂಡ ಒಂದಿಷ್ಟು ವಿವರಗಳನ್ನು ಕೊಟ್ಟು ಪ್ರತಿಯೊಂದು ಕಡೆಗೆ ಕನ್ನಡವನ್ನು ಉಳಿಸಿ ಬೆಳೆಸೋಣ ಅನ್ನುವಂಥ ಮಾಹಿತಿಯನ್ನು ಕೊಟ್ಟರು. ಬೆಳಗಿನ ಕಾರ್ಯಕ್ರಮದ ವಿವರವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಅವಕಾಶ ಇದೆ ಅಂತ ಹೇಳ್ತಾ ನಮ್ಮ ಎಲ್ಲ ಪದಾಧಿಕಾರಿಗಳ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟಿನವರು ಈ ಜಾಗವನ್ನ ಕೊಟ್ಟಿದ್ದಾರೆ ನಮ್ಮ ಕಾರ್ಯಕ್ರಮವನ್ನು ಮಾಡೋದಕ್ಕೆ. ಕಾರ್ಯದರ್ಶಿಗಳು ಬರಬೇಕಾಗಿತ್ತು, ಸುಧೀಂದ್ರ ಭಾರದ್ವಾಜ್ರವರು, ಅವ್ರು ಬಂದಿಲ್ಲ, ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಟ್ರಸ್ಟಿಗಳಾಗಿರ್ತಕ್ಕಂಥ ಗುರುರಾಜ್ ಮುಜುಮ್ದಾರ್ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನನ್ನನ್ನು ಸ್ವಾಗತ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಾನು ರಾಘವೇಂದ್ರ ಸೇವಾ ಸಮಿತಿ ಟ್ರಸ್ಟಿನ ಅಧ್ಯಕ್ಷರಾಗಿದ್ದೇನೆ. ಜಾಗ ಕೊಟ್ಟಿರ್ತಕ್ಕಂಥ ಕಾರ್ಯದರ್ಶಿಗಳು, ಹಾಗೆ ಅವರ ಅಭಿನಂದನೆ ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ, ನೀವು ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡದಲ್ಲಿ ಮಾತನಾಡಿ. ನಾವು ಕನ್ನಡ ಬಿಟ್ಟು ಹೋಗ್ತಾ ಇದ್ದೇವೆ. ಎಲ್ಲ ನಾವು ಹೇಳ್ತಾ ಇರ್ತಕ್ಕಂಥದ್ದು ಅಪ್ಪ ಅಮ್ಮ ಮರೆತು ಹೋಗಿದೆ, ಈಗೆಲ್ಲವೂ ಮಮ್ಮಿ ಡ್ಯಾಡಿ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ ಈ ಹಿಂದೆ ಇದ್ದಂಥದ್ದು ಮನೆ ಬಾಗಿಲು ಹಾಕಿಕೋ, ಕದ ಹಾಕಿಕೋ, ಅದೆಲ್ಲ ಮರ್ತೋಯ್ತು. ಡೋರ್ ಲಾಕ್ ಮಾಡ್ಕೋ ಅಂತ ಹೇಳ್ತಾ ಇದ್ದೇವೆ. ಆಡೋ ಭಾಷೆಯನ್ನ ಮರೆತು ಹೋಗಿದ್ದೇವೆ. ಮೂರು ದಿವಸ ನೀವು ಕಾಣಿಸ್ಲಿಲ್ಲ, ಎಲ್ಲಿದ್ರಿ ಅಂತ ಹೇಳಿದ್ರೆ ನಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿದ್ದೀವಿ, ನಮ್ಮ ಸಿಸ್ಟರ್ ಮಗನ್ ಮ್ಯಾರೇಜ್ ಇತ್ತು ಅಂತ ಹೇಳ್ತೇವೆ. ಮುಂಚೆ ನೋಡಿ ನಮ್ಮ ಸ್ವಂತ ಊರಿಗೆ ಹೋಗಿದ್ವಿ, ನಮ್ಮ ಅಕ್ಕನ ಮಗನ ಮದುವೆ ಇತ್ತು, ಸೋದರ ಮಾವನ ಮಗನ ಮದುವೆ ಇತ್ತು, ಸೋದರತ್ತೆ ಇತ್ತು, ಸೋದರ ಮಾವ ಸೋದರತ್ತೆ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಯಾವುದು ಮಕ್ಕಳಿಗೆ ಗೊತ್ತಿಲ್ಲ. ಎಲ್ಲ ಅಂಕಲ್ ಆಂಟಿಗಳಾಗಿದ್ದಾವೆ. ಆಂಟಿ ಅಂಕಲ್ನೆಲ್ಲ ದೂರ ಬಿಟ್ಟು ಕನ್ನಡವನ್ನ ನಾವು ಮಾತನಾಡಿದ್ರೆ ಕನ್ನಡ ಉಳಿಯುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಸರಿ. ಅದಾದಮೇಲೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮೂರು ಬಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತ ಶಿವಾನಂದ ತಗಡೂರವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಅಭಿನಂದಿಸುವ ಮುನ್ನವೂ ಕೂಡ ಎಚ್ ಎಸ್ sudhindra kumar ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾಗೋದಕ್ಕೆ ನನಗೆ ಹೇಗೆ ಅವಕಾಶವಾಯಿತು ಅನ್ನುವಂಥದ್ದನ್ನು ಹೇಳಿ ಶಿವಾನಂದ ತಗಡೂರ ಕೃತಜ್ಞತೆಗಳನ್ನು ಸಲ್ಲಿಸಿ ಅವರನ್ನು ಅಭಿನಂದಿಸಲಾಯಿತು. ಅವರ ಜೊತೆಗೆ ಸ್ಥಳೀಯ ಪತ್ರಕರ್ತರು ಕೂಡ ಅವರಿಗೆ ಸಾಥನ್ನು ಕೊಟ್ಟರು. ಆ ಒಂದು ಮಾತರ ಜೊತೆಗೆ ಶಿವಾನಂದ ತಗಡೂರು ಒಂದು ಮಾತನ್ನು ಹೇಳಿದರು. ಕನ್ನಡದ ಸಾಹಿತಿಗಳಿಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ, ಅದೆಲ್ಲವನ್ನು ಆಲೋಚಿಸಬೇಕು. ಕನಿಷ್ಠ ಪಕ್ಷ ದಿನಕ್ಕೆ ಐದು ಜನಕ್ಕಾದರೂ ಕನ್ನಡದ ಹೊಸ ಶಬ್ದಗಳನ್ನು ಅಥವಾ ಕನ್ನಡದ ಶಬ್ದಗಳನ್ನು ಹೇಳಿಕೊಡುವಂತಾಗಬೇಕು ಅನ್ನುವಂಥ ಮಾತುಗಳನ್ನು ಆಡಿದ್ರು. sudhindra kumar ಅವರು ಏನನ್ನು ಮಾತನಾಡಿದ್ರು, ಶಿವಾನಂದ ತಗಡೂರು ಅವರು ಏನು ಮಾತಾಡಿದ್ರು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಸ್ವಲ್ಪ ಇಕ್ಕಟ್ಟು ಬಿಕ್ಕಟ್ಟುಗಳು ಬಂದು ಒಂದಷ್ಟು ದೂರ ದೂರ ಆದಾಗ ಅದರ ನೇತೃತ್ವವನ್ನು ವಹಿಸಿಕೊಳ್ಬೇಕು ಅಂತೇಳಿ ಕೋರ್ಟು ಕಚೇರಿ ಎಲ್ಲ ಹೋಗಿ ಆದಮೇಲೆ ಚುನಾವಣೆ ಘೋಷಣೆ ಆದಾಗ ಸೂಕ್ತ ಅಭ್ಯರ್ಥಿ sudhindra kumar ಅಂತ ಹೇಳಿ ಹಾಸನದ ಜಿಲ್ಲೆಯಲ್ಲಿದ್ದಂಥವ್ರು ಅವಾಗ ಇಡೀ ಹಾಸನದೊಳಗೆ ತೀರ್ಮಾನವನ್ನ ಮಾಡಿ ಹಾಸನದೊಳಗೆ ನಿರ್ಣಯವನ್ನು ತೆಗೆದುಕೊಂಡು ಸುಧೀಂದ್ರನ ಈ ಬಾರಿ ಅಧ್ಯಕ್ಷರು ಮಾಡಬೇಕು ಅಂತ ಹೇಳಿ ಅಂತ ಆ ನಿರ್ಣಯ ಹಾಸನದಿಂದ ಆರಂಭವಾದಂಥದ್ದು ಇಡೀ ರಾಜ್ಯದಾದ್ಯಂತ ವ್ಯಾಪಿಸಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿ ಅಧಿಕ ಮತಗಳನ್ನು ಪಡೆದು ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷನಾಗಿ ಆಯ್ಕೆಯಾದೆ. ಅದಕ್ಕೆ ಹಾಸನ ನನ್ನ ಆಸನಕ್ಕೆ ಮೂಲವಾಯಿತು. ಅದಾದ ಮೇಲೆ ಅಧಿಕಾರ ಸ್ವೀಕಾರ ಸಮಾರಂಭ ಸಹಜವಾಗಿ ಬೆಂಗಳೂರಲ್ಲಿ ಮಾಡ್ತಾ ಇದ್ವಿ ನಾವು. ಜಂಟಿ ಕಾರ್ಯಕಾರಿ ಸಮಿತಿ ಸಭೆಯನ್ನ ಮಾಡುವುದರ ಮೂಲಕವಾಗಿ ಅಂದಿನ ರಾಷ್ಟ್ರೀಯ ಅಧ್ಯಕ್ಷರನ್ನ ಕರೆಸಿ
ಪ್ರಾಂತ್ಯಗಳನ್ನ ಒಟ್ಟುಗೂಡಿಸಿ ಏಕೀಕರಣ ಸಂದರ್ಭದಲ್ಲಿ ಅದನ್ನು ಕನ್ನಡ ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಕರ್ನಾಟಕ ಅಂತೇಳಿ ಹೆಸರಿಟ್ಟಿದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇಂಥ ಒಂದು ಸಂಸ್ಕೃತಿ ಇರುವಂಥ ನಾಡಿನಲ್ಲಿ ನಾವು ಹುಟ್ಟಿರೋದೇ ನಮಗೆ ಪುಣ್ಯ, ನಾವು ಜೀವನ ಮಾಡ್ತಾ ಇರೋದೇ ನಮ್ಮ ಪುಣ್ಯ ಅಂತೇಳಿ ಭಾವಿಸ್ಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳು ಬಹಳ ಜನ ಇದ್ದೀರಿ ನೀವು. ಈ ನಿಟ್ಟಿನಲ್ಲಿ ಕನಿಷ್ಠ ನಿಮ್ಗೆ ಈ ವರ್ಷದೊಳಗಡೆ ಯಾರೋ ಒಂದು ಐದು ಜನರಿಗೆ ಕನ್ನಡವನ್ನು ಕಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಆ ದೀಕ್ಷೆಯನ್ನ ತೆಗೆದುಕೊಳ್ಳೋದಾದ್ರೆ ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಸಾರ್ಥಕ. ಆ ಕೆಲಸವನ್ನ ಕನಿಷ್ಠ ಯಾರು ಮಾಡ್ತೀರಿ ಅಂತೇಳಿ ದಯಮಾಡಿ ವಿದ್ಯಾರ್ಥಿಗಳ ಕೈ ಎತ್ತಿ ನೋಡೋಣ. ಎಷ್ಟು ಜನರು ಮಾಡಕ್ ಸಾಧ್ಯ ಆಗತ್ತೆ ಕೈ ಎತ್ತಿ?
ಇನ್ ನಿಮ್ಗೆ ಆಗಲ್ವಾ? ಈ ಕಡೆ ನಿಮ್ಗೆ ಆಗಲ್ಲ, ಆಗತ್ತಾ? ಓ, thank you. ಕನಿಷ್ಠ ಒಂದು ಮೆಜಾರಿಟಿ ಜನನಾರ ಕನ್ನಡ.
ಅದಾದ ಮೇಲೆ ಮಧ್ಯಾಹ್ನ ಎರಡರಿಂದ ಮೂರು ಗಂಟೆಯವರೆಗೆ ಕೆಂಗೇರಿಯ ಸ್ಥಳೀಯ ಠಾಣಾಧಿಕಾರಿಗಳೊಂದಿಗೆ ಸಾರ್ವಜನಿಕರ ಸಂವಾದ ಏರ್ಪಡಿಸಲಾಗಿತ್ತು. ಅರ್ಥಪೂರ್ಣವಾಗಿರ್ತಕ್ಕಂಥ ಸಂವಾದ ನಡೆಯಿತು. ಆರಕ್ಷಕ ನಿರೀಕ್ಷಕರಾಗಿರ್ತಕ್ಕಂಥ ಜಗದೀಶ್ ಎನ್ರವರು ಆರಂಭದಲ್ಲಿ ಮಾತನಾಡಿ ಪೊಲೀಸರ ಕರ್ತವ್ಯಗಳು, ಸಾರ್ವಜನಿಕರ ಕರ್ತವ್ಯಗಳು ಏನು, ಹೇಗೆ ಅನ್ನುವಂಥದ್ದನ್ನು ಸಂಪೂರ್ಣವಾದ ವಿವರಗಳನ್ನು ಕೂಡ ಕೊಟ್ಟರು. ಜಗದೀಶ್ ಅವರು ಏನು ವಿವರವನ್ನು ಕೊಟ್ಟರು ಅನ್ನುವುದನ್ನು ಗಮನಿಸಿ.
ಒಬ್ಬೊಬ್ರು ಪೊಲೀಸವ್ರನ್ನ ಕೊಟ್ಟು ಪ್ರತಿ ಮನೆಗೂ ಭೇಟಿ ಕೊಡ್ಬೇಕು. ಮನೆಯಲ್ಲಿ ಏನಾರು ಸೇಫ್ಟಿ ರಿಲೇಟೆಡ್ ಏನಾದ್ರು ಇಶ್ಯೂಸ್ ಇದೆಯಾ? ಎಷ್ಟೊಂದ್ ಜನ ಪೊಲೀಸ್ ಸ್ಟೇಷನ್ ಬರೋದೇ ಇಲ್ಲ. ಎಷ್ಟೋ ಸಮಸ್ಯೆಗಳಿದ್ರು ಪಾಪ ಯಾವ್ದೋ ಊರಿಂದ ಬಂದು ಒಂದು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಒಂದು ಹೆಣ್ಮಗಳು ಸೇರ್ಕೊಂಡಿರ್ತಾಳೆ, ಗಂಡ ಕುಡ್ಕ, ಮಗಳನ್ನೇನೋ ಸ್ಕೂಲಿಗೆ ಹೈಸ್ಕೂಲಿಗೆ ಕಳಿಸ್ತಾ ಇರ್ತಾನೆ, ಕಾಲೇಜಿಗೆ ಓದಿಸ್ತಾ ಇರ್ತಾರೆ. ಆ ಮಗುಗೆ ಅಲ್ಲೆಲ್ಲೋ ಹೋಗ್ಬೇಕಾದ್ರೆ ಬೇಕ್ರಿನವರು ಯಾರೋ ವೈನ್ ಶಾಪ್ ಮುಂದೆ ತೊಂದರೆ ಕೊಟ್ರು ಅಂದ್ರೆ ಆ ಮಗುನ ಸ್ಕೂಲ್ಗೆ ಹೋಗೋದೇ ನಿಲ್ಲಿಸ್ಬಿಡ್ತಾರೆ. ಇನ್ನೂ ಜಾಸ್ತಿ ತರಲೆ ಆಯ್ತು ಅಂದ್ರೆ ಅವಳು ಕೂಡ ಗಾರ್ಮೆಂಟ್ಸ್ ಕೆಲಸ ಬಿಟ್ಬಿಟ್ಟು ಮತ್ತೆ ವಾಪಸ್ ಊರಿಗೆ ಹೊಂಟೋಗ್ಬಿಡ್ತಾಳೆ. ಅವ್ರಿಗೆ ಧ್ವನಿನೇ ಇರೋದಿಲ್ಲ ಮತ್ತು ಪೊಲೀಸ್ ಸ್ಟೇಷನ್ಗೂ ಬರೋಕ್ಕಾಗೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಇಂಥವ್ರಿಗೆ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ದ್ವ- ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನಾವು ಮನೆ ಮನೆಗೆ ಹೋಗ್ಬಿಟ್ಟು ಏನ್ ಪ್ರಾಬ್ಲಮ್ ಇದೆ, ಸೇಫ್ಟಿ ರಿಲೇಟೆಡ್ ಇಶ್ಯೂಸು, ಆ ಏನಾದ್ರು ಇಶ್ಯೂಸ್ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಕೇಳಿ ಅದ್ ಗಮನಕ್ಕೆ ತಂದು ಅದಕ್ಕೆ ಸಣ್ಣ ಸಣ್ಣ ಅವ್ರಿಗೆ ನಮಗೆ ಅದು ಸ- ಸಣ್ಣ ವಿಚಾರ ಆಗಿರ್ಬೋದು, ಬಟ್ ಒಂದು ಹೆಣ್ಮಕ್ಳಿಗೆ ಅದು ತುಂಬಾ ದೊಡ್ಡ ವಿಚಾರ ಇರ್ತದೆ ಅನ್ನೋ ನಿಟ್ಟಿನಲ್ಲಿ ಈ ಮನೆ ಮನೆ ಪೊಲೀಸಿಂಗ್ ನ ಮಾಡ್ಕೊಂಡು ಅದ್ರ ಫಲವಾಗಿ ನಾವು ಈ.
ಅದಕ್ಕೂ ಮುನ್ನ ಜಗದೀಶ್ ಅವರು ಮಾತಾಡೋದಕ್ಕೂ ಮುನ್ನ ಪರಿಷತ್ತಿನ ಅಧ್ಯಕ್ಷರಾಗಿದ್ದ sudhindra kumar ಅವರು ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಅಲ್ಲಿ ಇದ್ದಂಥ ಅನೇಕ ಸಾರ್ವಜನಿಕರು ಅನೇಕ ಸಮಸ್ಯೆಗಳನ್ನು, ಸಲಹೆಗಳನ್ನು ಜಗದೀಶ್ ಅವರ ಜೊತೆ ಹಂಚಿಕೊಂಡರು. ಅರ್ಥಪೂರ್ಣ ಸಂವಾದ ನಡೀತು. ಸಂವಾದದ ಒಂದಷ್ಟು ತುಣುಕುಗಳು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಅಂದರೆ ಏನಾಗಬಹುದು ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಪ್ರಶ್ನೆಗಳನ್ನು ಕೇಳಿದ್ರೆ ಜಗದೀಶ್ ಅವರು ನೇರವಾಗಿ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡ್ತಾರೆ. ಒಂದು ತಿಳ್ಕೊಳ್ಳಿ, ಸುಮ್ಮನೆ ಏನೋ ಒಂದು ಆಯ್ತು ನಾನು ನೋಡ್ತೀನಿ ಬಿಡಿ ಅನ್ನುವಂತಹ ಉತ್ತರ ಅಲ್ಲ. ಯಾಕಾಗಲಿಲ್ಲ, ಯಾಕಾಗಿದೆ, ಏನು ಮಾಡಿದೀವಿ ಅಂತ. ಮೊನ್ನೆ ಯಾರೋ ಒಬ್ರು ಬಂದು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ರು. ತಕ್ಷಣ ಅವ್ರು ಹೇಳಿದ್ರು ಸರ್ಕಲ್ ಇನ್ಸ್ಪೆಕ್ಟರ್, ನೀವು ಸುಮ್ಮನೆ ಹೇಳಬೇಡಿ, ನೀವು ಸರಗಳತನ ಆಗೋಯ್ತು ಅಂತ, ಸರ ಹಿಡಿದು ವಾಪಸ್ ಚೈನ್ ಕಾರ್ಡನ್ನು ಹಿಡಿದು ಕೊಟ್ಟಿರೋದು ಗೊತ್ತಿದೆಯಾ ನಿಮಗೆ ಅಂತ. ಖಂಡಿತ ಸರ್, ನೀವು ಅವೆಲ್ಲ ನಮಗೆ ಗೊತ್ತೂ ಆಗಲ್ಲ, ನಮಗೆ ಬೇಕಾಗೂ ಇಲ್ಲ. ಪೊಲೀಸ್ನವ್ರು ಬೈಯೋದಷ್ಟೇ ನಮ್ಮ ಕೆಲಸ. ಪೊಲೀಸ್ನವ್ರು ಕೆಲಸ ಮಾಡಲ್ಲ, ಪೊಲೀಸ್ನವ್ರು ಹಾಗೆ ಮಾಡ್ತಾರೆ, ಒಂಥರ ಕಾಮನ್ ಆಗ್ಬಿಟ್ಟಿದೆ. ಅಲ್ಲ, ಪೊಲೀಸ್ನವರು ನಮ್ಮ ಜೊತೆಲಿ ನಿಂತು ಕೆಲಸ ಮಾಡಲಿಕ್ಕೆ ತಯಾರಾಗಿರ್ತಾರೆ, ನಮ್ಮ ರಕ್ಷಣೆ ಮಾಡ್ಲಿಕ್ಕೆ ತಯಾರಾಗಿರ್ತಾರೆ ಅಂತ ನಾವು ತಿಳ್ಕೊಂಡಾಗ ಮಾತ್ರ ಗೊತ್ತಾಗತ್ತೆ. ನಾವು ಅರ್ಧ ಗಂಟೆಯಲ್ಲಿ ಬರ್ಲಿಕ್ಕೆ ಯೋಚನೆ ಮಾಡ್ತೇವೆ, ಬೆಳಗ್ಗೆಯಿಂದ ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಕೆಲಸ ಮಾಡಬೇಕು ಅಂತಂದ್ರೆ ಏನಾಗಬೇಕು?
ಒಂದು ಸರಿ ಅಚಾನಕ್ಕಾಗಿ ನಾವು ಟ್ರೀಟ್ಮೆಂಟ್ಗೆ ಅಂತ ಅಡ್ಮಿಟ್ ಮಾಡಿದಾಗ ಪೇಷಂಟ್ ಹಾರ್ಟ್ ಅಟ್ಯಾಕ್ ಆಗಬಹುದು ಅಥವಾ ಯಾವುದೇ ಅನ್ಸೀನ್ ಆ್ಯಕ್ಟ್ ಆಗಬಹುದು. ಆಗ ಡಾಕ್ಟರ್ ಪ್ರೊಟೆಕ್ಷನ್ಗೆ ಯಾರೂ ಬರೋದಿಲ್ಲ. Whole system stand against doctor. ಈ ಒಂದು ಅಲ್ಲಿ ಪೇಷಂಟ್ದು ಅಥವಾ ಪೇಷಂಟ್ ಪಾರ್ಟಿದು ತಪ್ಪಿರಬಹುದು, ಯಾರದ್ದೇ ತಪ್ಪಿರಬಹುದು, ಅಥವಾ ಸಮಾಜದ ಪ್ರತಿಕೂಲಗಳು ಇರಬಹುದು. ಅಂಥ ಸಂದರ್ಭದಲ್ಲಿ ನಮ್ಮ ನಡೆ ಹೇಗಿರಬೇಕು, ನಮ್ಮನ್ನ ಯಾರು ಪ್ರೊಟೆಕ್ಟ್ ಮಾಡ್ತಾರೆ?
ಯಾರು ಕೂಡ ನಾವೆಲ್ಲರೂ ಗ-, ಗಮನದಲ್ಲಿದೆ, ಯಾರು ಮನೆ ದೇವ್ರು ನೋಡ್ಲಿಕ್ಕಾಗ್ಲಿ ತಿರುಪತಿ ಧರ್ಮಸ್ಥಳಕ್ಕೆ ಹೋಗ್ಲಿಲ್ಲ. ಯಾರು ಒಬ್ರು ಒಳ್ಳೆ ಡಾಕ್ಟ್ರು, ಒಬ್ರು ಒಳ್ಳೆ ನರ್ಸ್ ಪರಿಚಯ ಇದ್ರೆ ಸಾಕಪ್ಪ, ಹಾ ಜೀವ ಉಳಿದ್ರೆ ಎಲ್ಲ ತಿರುಪತಿ ನೋಡ್ಬೋದು, ಧರ್ಮಸ್ಥಳ ನೋಡ್ಬೋದು ಅನ್ನಂಗ್ ಆಗಿತ್ತು. ಅಂತ ಸಂದರ್ಭದಲ್ಲಿ ಡಾಕ್ಟ್ರು ಮತ್ತು ನರ್ಸ್ಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೊಸೈಟಿಗೆ ಎಷ್ಟೊಂದು ಸರ್ವ್ ಮಾಡಿದ್ರು, ಎಷ್ಟೊಂದು ಜನ ಬದುಕುಳಿದ್ರು ಅನ್ನೋದು ಕೂಡ ನಾವು, ಆ, ಇತ್ತೀಚೆಗಷ್ಟೇ ನಾವು ನೋಡಿದೀವಿ. ಹೀಗಾಗಿ ವೈದ್ಯರ ಬಗ್ಗೆ ಆಗಿ ನರ್ಸ್ ಬಗ್ಗೆ ತುಂಬಾ ಒಳ್ಳೆ, ಆ, ಎಲ್ರಿಗೂ ಕೂಡ ಒಪಿನಿಯನ್ ಇದೆ. ಕೆಲವೊಮ್ಮೆ ಈ ಸಂದರ್ಭದಲ್ಲಿ ಈ ತರ ಆತಂಕಕ್ಕೆ ಒಳಗಾಗಿ ಆ ತರದ ಇನ್ಸಿಡೆಂಟ್ಗಳಾಗಿದ್ದಾವೆ ಮತ್ತು ಅವ್ರ ಮೇಲೆ ನಾವು ಕ್ರಮಗಳು ಕೂಡ ಕೈಗೊಂಡಿದ್ದೀವಿ. ಎಲ್ಲಾ ಹಾಸ್ಪಿಟಲ್ಗೂ ಕೂಡ ನಾವು ರೆಗ್ಯುಲರ್ ಆಗಿ ಪೊಲೀಸ್ ಅವ್ರನ್ನ ಕಳಿಸ್ಕೊಡ್ತಾ ಇರ್ತೀವಿ. ಇದೊಂದು ನಿರಂತರವಾದ ಪ್ರಕ್ರಿಯೆ. ಹಾ, ನಿಮ್ ಪ್ರೊಟೆಕ್ಷನ್ ಕೊಡೋದು ಕೂಡ ನಮ್ಮ
ಮಹಾನಗರದಲ್ಲಂಥ ನಗರದಲ್ಲಿ ಅನೇಕ ಭಾಗಗಳಲ್ಲಿ ಬಹಳಷ್ಟು ಪೊಲೀಸ್ ಕೇಸುಗಳು, ಅಂದರೆ ಮಿಸ್ಯೂಸ್ಗಳು, ಅಂದರೆ ಬೇರೆ ರೀತಿಯಲ್ಲಿ ಎಲ್ಲ ರೀತಿಯೆಲ್ಲ ಒಂದು ತಪ್ಪುಗಳನ್ನು ನಡೆಸ್ತಾರೆ. ಅಲ್ಲಿ ಸ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗಿದೆ. ಆದರೆ ನಮ್ಮ ಕೆಂಗೇರಿ ಈ ವಿಭಾಗದಲ್ಲಿ ಕೆಲವೇ ಕೆಲವು ನಡೀತೆ. ಮೊನ್ನೆ ಇತ್ತೀಚೆಗೆ ಒಂದು ಚೈನನ್ನು ಕದ್ದಿದ್ರು. ಜೊತೆಗೆ ಮಾಫಿಯಾ ಅಂತ ಒಂದು ರೆಡಿಯಾಗಿದೆ ಈಗಾಗಲೇ. ಡ್ರಗ್ಸ್ನ ಸ್ವಲ್ಪ ಊಹೆ ಪಾಹೆಗೆ ನಾವು ಕೇಳ್ಪಟ್ಟಿದ್ದೇವೆ. ದಯವಿಟ್ಟು ತಾವು ಅವರ ಕಡೆ ಗಮನ ಹರಿಸಿ ಇವೆರಡನ್ನ ತಡೆ ಮಾಡಿದ್ರೆ ನಮ್ಮ ಭಾಳ ಶುದ್ಧವಾಗುತ್ತೆ ನಮ್ಮ ಬೆಂಗಳೂರು.
ಡ್ರಗ್ಸು ಎಲ್ಲ ಗೊತ್ತಿರುವಂಥ ವಿಷಯನೇ. ನಾವು ಇವತ್ತು ಗಾಂಜಾ ಅದೆಲ್ಲ ಮಾತಾಡ್ತಿಲ್ಲ, ನಾವು ಮಾತಾಡ್ತಿರೋದು ವೈಟ್ನರ್ಸು. ಮಕ್ಕಳು ಇವತ್ತು ಪೆಟ್ರೋಲ್ ಬಟ್ಟೆ ಆಯಿತು, ವೈಟ್ನರ್ಸ್ ಆಯಿತು. ಯಾಕಂದ್ರೆ ವೈಟ್ನರ್ ತುಂಬ ಹೋಗುತ್ತೆ ಸ್ಕ್ವಾ ಎಲ್ಲ ಸ್ಟೇಷ್ನರಿ ಅಂಗಡಿಯಿಂದ. ಏನಕ್ಕೆ ಹೋಗುತ್ತೆ ಅಂದರೆ ಎಜುಕೇಷನಿಗಲ್ಲ, ಅದನ್ನು ಅವರು ಕನ್ಸ್ಯೂಮ್ ಮಾಡಲಿಕ್ಕೆ. ಸೊ ಹಾಗಾಗಿ ಈ.
ಅದಾದಮೇಲೆ ಮೂರಿಂದ ನಾಲ್ಕು ಗಂಟೆಯವರೆಗೆ ಹಿರಿಯ ನಾಗರಿಕರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿಯವರು ಉದ್ಘಾಟಿಸಿ ಮಾತನಾಡಿದರು.
ಆ ಮೊಮ್ಮಕ್ಕಳಲ್ಲಿ ಮಕ್ಕಳಲ್ಲಿ ಅದಾಗಬೇಕು ಅಂತಂದರೆ ಮೊದಲು ನಮ್ಮ ಮನೆಯ ಹಿರಿಯರಲ್ಲಿ ನಮ್ಮ ಮನೆಯ ಹಿರಿಯರಲ್ಲಿ ಮನೆಯ ಹಿರಿಯರಲ್ಲಿ ಸಾಂಸ್ಕೃತಿಕ ಮನಸ್ಥಿತಿ ಇರಬೇಕು. ಸಾಂಸ್ಕೃತಿಕ ಮನಸ್ಥಿತಿಯ ಜೊತೆಗೆ ಅದರ ಅಲ್ಲಿ ಪಾಲ್ಗೊಳ್ಳುವ ಜವಾಬ್ದಾರಿಯನ್ನು ಕೂಡ ಇಟ್ಕೋಬೇಕಾಗ್ತದೆ. ನಮ್ಮೊಳಗಡೆ ಈಗಾಗಲೇ ಹಿಂದೆ ಹಿರಿಯರು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಲಿಕ್ಕೆ ಸಿದ್ಧವಾಗಿ ನಿಂತಿದ್ದಾರೆ. ಅದರಲ್ಲಿ ಒಬ್ಬರು ನಮ್ಮ ಬಡಾವಣೆಯ ನಿವಾಸಿಗಳು, ನಮ್ಮ ಮನೆಯ ರಸ್ತೆಯಲ್ಲೇ ಇದ್ದಾರೆ ಅವರು, ನಮ್ಮ ಬಡಾವಣೆ ನಿವಾಸಿಗಳು. ಬಂಧುಗಳೇ, ಯಾವ ಮನೆಯಲ್ಲಿ ಸಾಂಸ್ಕೃತಿಕ ವಾತಾವರಣ ಇರುತ್ತೋ ಅಲ್ಲಿ ಸಹಜವಾಗಿ ಸಂಸ್ಕಾರ ತನಗ್ತಾನಾಗಿ ಮೂಡಿಬರುತ್ತೆ. ಎಲ್ಲಿ ಸಾಂಸ್ಕೃತಿಕ ವಾತಾವರಣ ಇರೋದಿಲ್ವೋ, ನಮ್ಮ ಮಕ್ಕಳು ಕೇಳಿದ ಕೂಡಲೇ ಒಳ್ಳೆ ಕಾನ್ಫಿಗರೇಷನ್ ಇರುವ
ಡಿಂಡಿಮವ ಸತಂತಿಹರನು ಬಡಿದೆಚ್ಚರಿಸು, ಕಚಾಡುವರನು ಕೂಡಿಸಿ ವನಿಸು. ಸತಂತಿಹರನು ಬಡಿದೆಚ್ಚರಿಸು, ಕಚಾಡುವರನು ಗೆಯತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ಮಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಕಾದಿರುವಳು ಗೋದಾವರಿ ದೇವಿ ಭೂಮುಡಿವಳು.
ವೇದಿಕೆಯ ಮೇಲೆ ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷರಾಗಿದ್ದ ಕೆ ಕೆ ಬಸವರಾಜರವರು, ಮಾಜಿ ನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ರಾ ಆಂಜನಪ್ಪನವರು ಉಪಸ್ಥಿತರಿದ್ದರು. ಇದು ಮಧ್ಯಾಹ್ನದವರೆಗೆ ಆದ ಕಾರ್ಯಕ್ರಮ. ಸಂಜೆ ಸಮಾರೋಪ ಸಮಾರಂಭದೊಳಗೆ ಖ್ಯಾತ ಚಲನಚಿತ್ರ ನಟ ಹಾಗೂ ನಿರ್ದೇಶಕರಾಗಿರ್ತಕ್ಕಂಥ ಎಸ್ ನಾರಾಯಣರವರು ಆಗಮಿಸಿದರು. ಎಸ್ ನಾರಾಯಣರವರು ಮಾತನಾಡ್ತಾ ಕರ್ನಾಟಕ ರಾಜ್ಯೋತ್ಸವ ಅನ್ನುವಂಥ ಮಾತುಗಳನ್ನು ಪರಿಷತ್ತಿನ ಅಧ್ಯಕ್ಷರಾದವರು ಯಾಕೆ ಬದಲಾಯಿಸಿಕೊಂಡಿದ್ದೇವೆ ಅಂತ ಹೇಳಿದರು. ಕರ್ನಾಟಕ ರಾಜ್ಯೋತ್ಸವವೂ ತಪ್ಪಲ್ಲ, ಕನ್ನಡ ರಾಜ್ಯೋತ್ಸವವೂ ತಪ್ಪಲ್ಲ ಅನ್ನುವಂಥ ಒಂದಷ್ಟು ವಿವರಗಳನ್ನು ಕೊಟ್ಟು ನಾವು ಪ್ರತಿಯೊಬ್ಬರು ಕೂಡ ಕನ್ನಡದಲ್ಲೇ ಮಾತನಾಡೋದರ ಮೂಲಕವಾಗಿ ಮಾಡಬೇಕು. ಕನ್ನಡವನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತೇವೆ. ಉಳಿಸ್ಬೇಕಾದ್ದು ಇಲ್ಲ, ಬೆಳೆಸಬೇಕಾದಿಲ್ಲ, ಅದು ಉಳಿದಿದೆ, ಬೆಳೆಯುತ್ತೆ. ನಾವು ಬಳಸಿದರೆ ಸಾಕು, ತನ್ನಷ್ಟಕ್ಕೆ ತಾನೇ ಉಳಿಯುತ್ತೆ, ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತೆ. ಕನ್ನಡವನ್ನು ಬಳಸುವುದನ್ನು ಮೊದಲು ನಾವು ರೂಢಿಸಿಕೊಳ್ಳಬೇಕು ಎನ್ನುವ ಸಲಹೆಯನ್ನು ಕೊಟ್ಟರು. ನಾರಾಯಣರವರು ಏನು ಮಾತನಾಡಿದ್ರು ಅಂತ ನಿಮ್ಮ ಗಮನಕ್ಕೆ ತರ್ತಿದ್ದೇನೆ.
ಕನ್ನಡ ರಾಜ್ಯೋತ್ಸವ ಅಂದರೆ ತಪ್ಪಾಗುತ್ತೆ ಅಂತ ಯಾರು ಹೇಳಿದ್ರು ಇಲ್ಲಿ? ಯಾರು ಇಲ್ಲ. ಕನ್ನಡ ರಾಜ್ಯದ ಉತ್ಸವ ಅದು. ಕರ್ನಾಟಕ ರಾಜ್ಯೋತ್ಸವ ಸರಿ ಇದೆ, ಕನ್ನಡ ರಾಜ್ಯದ ಉತ್ಸವ ತಪ್ಪೇನಾಗೋದಿಲ್ಲ ಅಲ್ವೇ? ಹೇಳಿ ಅವ್ರಿಗೆ, ಏನು ಅಪರಾಧ ಅಲ್ಲ ಅದು. ಯಾಕೆಂದ್ರೆ ಕನ್ನಡ ರಾಜ್ಯ ಉದಯವಾಗಿದ್ದನ್ನ ನಾವು ಹಬ್ಬವಾಗಿ ಆಚರಿಸ್ತಾ ಇದ್ದೀವಿ ಅಲ್ವೇ? ಯಾವಾಗ ಉದಯ ಆಯಿತು ನಮಗೆ? ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತ ಕೂಗ್ತಾನೇ ಇದ್ರು ಎಲ್ಲರೂ ಕೂಡ, ಕೂಗ್ತಾನೇ ಇದ್ರು. ಯಾವಾಗ ಉದಯ ಆಯಿತು ನಮಗೆ? ಐವತ್ತಾರು ನವೆಂಬರ್ ಒಂದನೇ ತಾರೀಕು ಉದಯ ಆಯಿತು. ಕನ್ನಡ ರಾಜ್ಯದ ಉದಯವನ್ನ ಕನ್ನಡ ರಾಜ್ಯೋತ್ಸವ ಅಂತ ಆಚರಿಸ್ತೀವಿ, ತಪ್ಪೇನಿಲ್ಲ. ಕರ್ನಾಟಕ ರಾಜ್ಯ ಅಂತ ದೇವರಾಜ ಅರಸರವರು ಅವತ್ತಿನ ಅಂದಿನ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು. ಕರ್ನಾಟಕ ರಾಜ್ಯೋತ್ಸವ ಅಂತ ಹೇಳೋದು ತಪ್ಪೇನಿಲ್ಲ. ಏನಾಗುತ್ತೆ? ಏನೂ ಆಗಲ್ಲ ಅಲ್ವೇ? ತುಂಬ ಚೆನ್ನಾಗಿ ಮಾತಾಡಿದ್ರಿ ಸರ್ ನೀವು. ನಿಮ್ಮಲ್ಲಿ ಎಷ್ಟು ಕಿಚ್ಚಿದೆ ಒಳಗಡೆ, ಕನ್ನಡದ ಅಭಿಮಾನ ಇದೆ.
ಗಮನಿಸ್ತಾ ಇದ್ದೆ ನಾನು ಬಹಳಷ್ಟು ಕನ್ನಡದ ವೇದಿಕೆಗಳಲ್ಲಿ ನಾವು.
ಅದಾದಮೇಲೆ ಖ್ಯಾತ ರಂಗಕರ್ಮಿ ಹಾಗೂ ಕವಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನಿಯವರು ಮಾತನಾಡಿ, ಕನ್ನಡದ ಸ್ಥಿತಿಗತಿಗಳು ಏನಾಗ್ತಾ ಇದೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಗ್ರೇಟರ್ ಬೆಂಗಳೂರು ಮಾಡಿ ಐದು ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ, ಇದರಿಂದ ಕನ್ನಡಿಗರಿಗೆ ಕುತ್ತು ಅನ್ನುವಂಥದ್ದನ್ನು ಮಾತನಾಡಿದರು. ಯಶವಂತಪುರ ಕ್ಷೇತ್ರದೊಳಗೆ ಒಂದು ರಂಗಮಂದಿರ ಆಗಬೇಕು, ಕಲಾಮಂದಿರ ಆಗಬೇಕು ಅನ್ನುವಂಥದ್ದನ್ನು ಒತ್ತಾಯವನ್ನು ಮಾಡಿದ್ರು. ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನಿ ಏನು ಮಾತನಾಡಿದ್ರು ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಅನ್ಯ ಭಾಷೆಯವರು ಆವರಿಸ್ಕೊಂಡಿದ್ದಾರೆ. ಅಧಿಕಾರ ಅವರಿಗೆ ಹೋಗ್ತದೆ. ಅಧಿಕಾರ ಅವರಿಗೆ ಹೋದ್ಮೇಲೆ ಭಾಷೆಯ ಮೇಲೆ ದೊಡ್ಡ ಕೆಟ್ಟ ಪರಿಣಾಮ ಬೀರ್ತದೆ. ಇದು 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 ಸತ್ಯ. ಇದು ಇನ್ನು ಉಳ್ಕೊಂಡಿರುವಂತಹ ಎರಡು ಭಾಗದಲ್ಲಿಯೂ ಸಹ ಪ್ರಮುಖವಾಗಿ ಕನ್ನಡದ ಪರಿಸ್ಥಿತಿ ಐವತ್ತು ಪರ್ಸೆಂಟ್ ಅಷ್ಟೇ ಇರೋದು. ಅಲ್ಲೂ ಸಹ ಪರಿಪೂರ್ಣವಾಗಿ ನೂರು ಪರ್ಸೆಂಟ್ ಕನ್ನಡಿಗರಿಲ್ಲ ಉಳ್ಕೊಂಡಿರುವಂತಹ ಎರಡು ಭಾಗದಲ್ಲಿ. ಆದ್ದರಿಂದ ಈಗಾಗಲೇ ನನ್ನ ಸಹೋದರ ಭಾಷೆಯ ನನ್ನ ಸಹೋದರ ಭಾರತೀಯ ಸಹೋದರರು.
ಕಾರ್ಯಕ್ರಮಕ್ಕೆ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಸ್ sudhindra kumar ಅವರು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿ, ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ವಿ, ಅದರ ತಪ್ಪು ಕರ್ನಾಟಕ ರಾಜ್ಯೋತ್ಸವವನ್ನು ಮಾಡಿ ಅನ್ನುವಂಥ ಇತಿಹಾಸಕಾರರು ಹೇಳಿದ ಹಿನ್ನೆಲೆಗೆ ಅದನ್ನು ಬದಲಾಯಿಸಿಕೊಂಡಿದ್ದೇವೆ ಅಂತ ಹೇಳಿದರು. ಎಸ್ ನಾರಾಯಣ ಅವರು ಇಲ್ಲ, ಎರಡೂ ಅರ್ಥಪೂರ್ಣವಾಗಿದೆ, ಕನ್ನಡ ರಾಜ್ಯೋತ್ಸವದಲ್ಲಿ ತಪ್ಪೇನಿಲ್ಲ ಅನ್ನುವಂಥದ್ದನ್ನು ಹೇಳಿದರು. sudhindra kumar ಅವರು ಏನು ಹೇಳಿದ್ರು ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದಾದ ಮೇಲೆ ತಡವಾಗಿ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರು, ಪಿ ಹೆಚ್ ಡಿ ಪದವಿಯನ್ನು ಇತ್ತೀಚೆಗೆ ಪಡೆದಿರತಕ್ಕಂಥ ಡಾಕ್ಟರ್ ಕೆ ವಿ ನಾಗರಾಜ ಮೂರ್ತಿಯವರನ್ನ ಅಭಿನಂದಿಸಲಾಯಿತು. ನಾಗರಾಜ ಮೂರ್ತಿಯವರ ಬಗ್ಗೆ ಒಂದಷ್ಟು ಅಭಿನಂದನೆ ನುಡಿಗಳನ್ನು ಪರಿಷತ್ತಿನ ಅಧ್ಯಕ್ಷ sudhindra kumar ಅವರು ನಡೆಸಿಕೊಟ್ರು. ಕೆ ವಿ ನಾಗರಾಜ ಮೂರ್ತಿಯವರು ಕೂಡ ಮಾತನಾಡಿ, ಯಶವಂತಪುರ ಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸಕ್ರಿಯವಾಗ್ತಾ ಇರತಕ್ಕಂಥದ್ದು ಹೆಮ್ಮೆಯ ಸಂಗತಿ, ನಾನು ಈ ವಿಭಾಗದಲ್ಲಿಯೇ ವಾಸವಾಗಿದ್ದೇನೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿ ಅಭಿನಂದಿಸ ಭಾಷಣವನ್ನು ಮಾಡಿದರು.
ನಾನು ಹೇಳಬೇಕಾಗಿರ್ತಕ್ಕಂಥದ್ದು, ಕನ್ನಡ ಸಾಹಿತ್ಯಕ್ಕೆ ಇವತ್ತು ಇಡೀ ಭಾರತದಲ್ಲೇ ಒಂದು ವಿಶೇಷವಾದಂಥ ಸ್ಥಾನಮಾನ ಇದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಕೇವಲ ಜ್ಞಾನಪೀಠ ಪ್ರಶಸ್ತಿ ಬಂತು, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿದ್ದೀವಿ ಅನ್ನೋ ಒಂದೇ ಒಂದಲ್ಲ, ಇಡೀ ಭಾರತದಲ್ಲಿ ಅತ್ಯಂತ ವೈಚಾರಿಕವಾದಂತಹ ಸಾಹಿತ್ಯದ ಕೊಡುಗೆ ಯಾವ್ದಾದ್ರು ಭಾಷೆ ಕೊಟ್ಟಿದ್ರೆ ಅದು ಕನ್ನಡ ಮಾತ್ರ ಅನ್ನೋದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕು. ಇಲ್ಲಿ ವಚನಕಾರರಾಗಿರ್ಬೋದು, ದಾಸರಾಗಿರ್ಬೋದು, ಹರಿದಾಸ್ ಸಾಹಿತ್ಯವನ್ನು ಮಾಡಿದಂಥವರಾಗಿರ್ಬೋದು. ಅದಕ್ಕಿಂತ ಮೊದಲು ಪಂಪ, ರನ್ನ, ಜನ್ನ ಏನು ಜೈನ ಕವಿಗಳು ನಮ್ಮ ಕರ್ನಾಟಕದ ಸಾಹಿತ್ಯ ಸಂದರ್ಭದಲ್ಲಿ ಬಂದು ಹೋದರು. ಅವರೆಲ್ಲರೂ ಕೂಡ ಅವತ್ತು ರಾಜ ಪರಂಪರೆ ಅರಸೊತ್ತಿಗೆಯಲ್ಲಿ ಇದ್ರೂ ಕೂಡ, ಅವರು ಅರಮನೆಯಲ್ಲಿ ಇದ್ರೂ ಕೂಡ ಕೂಡ ಮನುಷ್ಯ ಪ್ರೀತಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು.
ಮನುಷ್ಯ ಕುಲಂತ ನೊಂದ ಒಲಂಬಂತ ಸಾರದಂತ ಮಹಾಪುರುಷ ಪಂಪ. ಅಂತಹ ಪಂಪನ ಮೊದಲ ಮಾತುಗಳಿಂದ ನಾವು ಆದಿಕವಿ ಪಂಪನ ಮೊದಲ ಮಾತುಗಳಿಂದ ಇವತ್ತು ನಮ್ಮದೇ ಕಾನ್ಸ್ಟಿಟ್ಯೂಯನ್ಸಿಯಿಂದ ಸಿದ್ಧಲಿಂಗಯ್ಯನವರ ಇಕ್ರಲ ಒದಿರ್ಲ ಕಾವ್ಯದವರೆಗೆ ನಾವು ಕಂಡುಕೊಂಡು ಬಂದಿರ್ತಕ್ಕಂಥದ್ದು ಮನುಷ್ಯ ಪರವಾದಂತಹ ಸಾಹಿತ್ಯ.
ಖ್ಯಾತ ನಟರಾದಂಥ ಸುದರ್ಶನ್ ಅವರ ಧರ್ಮಪತ್ನಿ ಶೈಲಶ್ರೀ ಅವರು ಬೆಳಗಿನ ಸಮಾರಂಭದಲ್ಲೂ ಉಪಸ್ಥಿತರು, ಸಂಜೆ ಸಮಾರಂಭದಲ್ಲಿದ್ದರು. ಬೆಳಗ್ಗೆಯಿಂದ ಸಂಜೆಯವರೆಗೆ ನಿರಂತರವಾಗಿ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿದ್ದರು. ಅನೇಕರು ಈ ಕಾರ್ಯಕ್ರಮದೊಳಗೆ ಆಸಕ್ತಿಯಿಂದ ಪಾಲ್ಗೊಂಡಿದ್ದರು. ಇಡೀ ದಿವಸದ ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದ ಯಶಸ್ವಿಗೆ ಅನೇಕರು ದುಡಿದರು. ಗೌರವ ಕಾರ್ಯದರ್ಶಿ ಎನ್ ಶಿವಸ್ವಾಮಿ ಅವರು, ಗೌರವ ಕೋಶಾಧ್ಯಕ್ಷರು, ಬಿ ಜೆ ಪಿಯ ಮುಖಂಡರು, ಬಿ ಬಿ ಎಂ ಪಿಯ ಮಾಜಿ ಸದಸ್ಯರು ಬಿ ವಿ ಸತ್ಯನಾರಾಯಣ ಅವರಿದ್ದರು, ಪಿ ಗಾಂಧಿ ಅವರಿದ್ದರು, ಜಗದೀಶ್ ಬಿ ಸಿ ಅವರಿದ್ದರು, ಎಚ್ ಎಂ ಕೃಷ್ಣಮೂರ್ತಿ ಅವರಿದ್ದರು, ಆರ್ ಚಂದ್ರಹಾಸ ಅವರಿದ್ದರು, ವಿಶ್ವನಾಥ್ರವರಿದ್ದರು. ಎಲ್ಲರ ಸಹಕಾರ ಅತ್ಯಂತ ಪ್ರಮುಖವಾಗಿ ನೆರವೇರಿತು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರಾದ ಪಿ ಗಾಂಧಿ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಅನ್ನುವುದಕ್ಕಿಂತ ಹೆಚ್ಚಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರತಿನಿಧಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅದೊಂದು ಹೆಮ್ಮೆ ಅನ್ನುವ ಸಂಗತಿಯಿಂದ ಅವರನ್ನು ಪಕ್ಷಾತೀತವಾಗಿ ಸಾಹಿತ್ಯ ಪರಿಷತ್ತು ಅಭಿನಂದನೆಗಳನ್ನು ಸಲ್ಲಿಸಿತು. ಇದಿಷ್ಟು ಸಂಕ್ಷಿಪ್ತ ವರದಿ ನಿಮ್ಮ ಗಮನಕ್ಕೆ, ಪೂರ್ಣ ವರದಿ ನಂತರ ಮತ್ತೆ ನಿಮಗೆ ಕೊಡ್ತೇನೆ ಅಂತ ಹೇಳ್ತಾ, ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಸಮಾರಂಭ ರಾಜ್ಯೋತ್ಸವದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾದಂಥದ್ದು. ಎಸ್ ಟಿ ಸೋಮಶೇಖರರು ಕ್ಷೇತ್ರದ ಶಾಸಕರು ಅನುಪಸ್ಥಿತಿಯೊಳಗೆ ಕಾರ್ಯಕ್ರಮ ನೆರವೇರಿತು. ಅವರ ಸಹಕಾರವನ್ನು ಕೂಡ sudhindra kumar ಅವರು ನೆನಪಿಸಿಕೊಂಡರು. ಅನೇಕರು ಕಾರ್ಯಕ್ರಮದ ಸಹಕಾರಕ್ಕೆ ಬದ್ಧರಾಗಿದ್ದರು. ಯಶಸ್ವಿ ಕಾರ್ಯಕ್ರಮದ ವರದಿಗಳನ್ನು ಕೊಟ್ಟಿದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.